ಆರೋಪ ಮಾಡುತ್ತಿದೆ ಪ್ರಜ್ವಲ್ ರೇವಣ್ಣ ರಾಹುಲ್ ಗಾಂಧಿ ಅವರನ್ನ ಕಾಂಗ್ರೆಸ್ ನೋಟಿಸ್ ಕೊಟ್ಟು ಇದು ಅಮಾನತ್ ಮಾಡಿ ಅಂತ ಅಪ್ಪ ಕುಮಾರಣ್ಣಗೆ ಬಹಳ ತರ ಅವರು ಒಂದು ದಿನಕ್ಕೆ ಒಂದಿಷ್ಟ ಚುಮ್ ಮಾಡ್ತಾರೆ ಅವರು ಒಂದು ದಿನ क्वेश्चन ಕೊತ್ತು ದಿನ ಒಂದು ನೀಟು ಅಂತ ಹೇಳ್ತಾರೆ ಇನ್ನೊಂದು ದಿನ ನಮ್ಮ ಫ್ಯಾಮಿಲಿ ಬೇರೆ ಅವ್ರ ಅವರ ಫ್ಯಾಮಿಲಿ ಸಿ ಸೀಮಿತ ಇಲ್ಲ ಅವತ್ತೂ ಸೀಮಿತ ಇಲ್ಲ ಇವತ್ತಿಲ್ಲ ಒಂದಿನ ಅವ್ರಿಗೆ ಟಿಕೆಟ್ ಕೊಡಲ್ಲ ನಮ್ಮ ಕುಟುಂಬದವ್ರಿಗೆ ಯಾರಿಗೂ ಟಿಕೆಟ್ ಕೊಡಲ್ಲ ಒಂದಿನ ಹಿಂದೆ ಬಿ ಜೆ ಪಿ ಅವ್ರಿಗೆ ಏನೆಲ್ಲ ಬೇಕು ಎಲ್ಲ ಬೈದಿದ್ದಲ್ಲ ರೆಕಾರ್ಡ್ಗಳು ಇದ್ದೆ ಬಿ ಜೆ ಪಿ ಅವ್ರಿಗೆ ಇವ್ರಿಗೆ ಬೈದಿದ್ದೆ ರೆಕಾರ್ಡ್ಗಳು ಸರ್ ಎಸ್ ಶಾಸಕ ಎಂ ಟಿ ಕೃಷ್ಣಪ್ಪ ಅವರು ಹೇಳ್ತಾರ ನಾನು ಯಾಕೆ ಅವ್ರಿಗೆಲ್ಲ ಈ ಒಂದಿನ ನನ್ನ ಫೋರ್ ಟ್ವೆಂಟಿ ಅಂತ ಹೇಳಂತ ಯಾರು ಹೇಳ್ತಾ ಇದ್ರು ಯಾರ್ಯಾರಾಗಿ ಹೇಳ್ತಾ ಇದ್ರು ಅವ್ರಿಗೇನು ಹತ್ತಷ್ಟ್ರೆ ನಾವು ಅವರ ಒಪ್ಪದ ಟೈಮಲ್ಲಿ ನಾನು ಯಾಕೆ ಅದು ಉತ್ತರ ಕೊಡಕ್ಕೆ ಹೋದೆ ಶಾಂತ ರೀತಿಯಿಂದ ಚರ್ಚೆ ಮಾಡೋಣ ಅಂತ ಹೇಳಿದರೆ ಶಾಂತಿವಾಗಲಿ ಆಮೇಲೆ ಚರ್ಚೆ ಮಾಡಿ ಸರ್ ಹೋಟೆಲ್ನಲ್ಲಿ ಆರು ಜನ ಇಟ್ಕೊಂಡಿದೀರ ನಾನು ಸತ್ಯಾಸತ್ಯತೆ ತೋರಿಸ್ತೀನಿ ಅಂತ ಹೇಳ್ತಾರೆ ಅವರು ಇವೆಂಟ್ಸು ಎಲ್ಲ ತೋರಿಸ್ಬೇಕು ಆರು ಜನನೋ ಅರವತ್ತು ಜನನೋ ಆರುನೂರು ಜನನೋ ನನಗೆ ಎಲೆಕ್ಷನ್ ಟೈಮು ನಮಗೇನು ಬೇರೆ ಕೆಲಸ ಇಲ್ಲ ನಮಗೆ ಯಾರು ಇಟ್ಕೋಬೇಕು ಯಾರು ಬಿಡಬೇಕು ಏನು ಬೇಕು ನಮ್ಗೆ ಏನು ಅವಶ್ಯಕತೆ ಇಲ್ಲ ನಮ್ಮ ಸಂಬಂಧ ಇಲ್ಲ ಕುಮಾರಸ್ವಾಮಿಗೆ ದೇವರಾಜೇಗೌಡ ಭೇಟಿ ಮಾಡಿದ್ನು ಬಿಟ್ನೋ ಯಾರಲ್ಲಿ ಇದು ಮಾಡಿದ್ರು ಏನು ಬಿಟ್ಟು ಅದು ಬೇರೆ ವಿಚಾರ ನಡೆದಿದ್ದ ಸಂಗತಿ ಇವತ್ತು ಪೇಪರಲ್ಲಿ ನಾನು ಓದಿದ್ದೀನಿ ನಾನೀಗ ಬಳ್ಳಾರಿ ಕಡೆಯಲ್ಲೆಲ್ಲ ಹೋಗಿದ್ದೆ ನೋಡು ಭಾಗಪಟ್ಟು ಅದೇನೋ ಸ್ಟೇಟ್ಮೆಂಟು ಎಲ್ಲ ಚೇಂಜ್ ಆಗಿದೆ ಬೇರೆ ಎಫ್ ಐ ಆರ್ ಹಾಕಿದ್ದಾರೆ ಅಂತ ಕೂಡ ನಾನು ಓದಿದ್ದೀನಿ ಅಷ್ಟು ಮಾತ್ರ ನನಗೆ ಗೊತ್ತು ತಿರ್ಗ ಈ ಮಾಹಿತಿ ನಾವು ಪೊಲೀಸರು ಹೊತ್ತು ನಾವ್ಯಾಕೆ ಮಾತಾಡಬೇಕು ಹೋಗೋಣ ಪೇಪರಲ್ಲಿ ಮಾಧ್ಯಮದವ್ರು ನೀವೇನು ತೋರಿಸ್ತೀವಿ ಅದನ್ನು ನಾವು ನೋಡ್ಕೊಳ್ಳೋದು ನಾವು ಅವರು ಹೇಳಿದ್ದಾರೆ ಫುಲ್ ಕೋಪ್ರೇಷನ್ ಕೊಡ್ತೀವಿ ಅಂತ ಪ್ರೈಮ್ ಮಿನಿಸ್ಟ್ರು ಪರವಾಗಿ ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ ನನಗೆ ಉತ್ತರ ಬೇಕಾಗಿದ್ದು ನಮ್ಮ ಲೋಕಲ್ ಬಿ ಜೆ ಪಿ ಲೀಡ್ರುಗಳು ಎಲ್ಲ ಬಾಯ್ ಬೀಗ ಹಾಕೊಂಡವ್ರಲ್ಲ ಯಾಕೆ ಬಾಯ್ ಬೀಗ ಹಾಕೊಂಡಿದ್ದೀರಿ ಪಾಪ ಕುಮಾರಸ್ವಾಮಿ ಒಬ್ಬರು ಕೈಯಾಕೆ ಮಾತಾಡ್ತಾಯಿದ್ರಿ ನಿಮ್ಮ ಪಾರ್ಟ್ನರ್ಸ್ ತಾನೇ ನಿಮ್ಮ ಪಾರ್ಟ್ನರ್ಸ್ ನೀವೇ ಮಾಡಿ ಅಂತ ನಾನು ಅವ್ರು ಇದ್ದೀನಿ ಟಿ ಟಿ ರವಿಗೆ ಸುರೇಶ್ ಸುನಿಲ್ಗೆ ಅಶೋಕಿಗೆ ಅಶೋಕ್ ಯಾರಪ್ಪ ಬಿಜಾಪುರಲ್ಲಿ ಒಬ್ಬನವರು ರಾಜಕೀಯವಾಗಿ ಬಳಸ್ಕೊಳ್ತಾರೆ ಅಂತ ನೋಡಪ್ಪ ರಾಜಕಾರಣ ಆಗೋದು ರಾಜಕಾರಣ ಅಂತ ಅಂದಮೇಲೆ ಎಲ್ಲ ಬಳಸ್ಕೊಡೋದೆ ಸರ್ ಕ್ಯಾಸೆಟ್ ವಿಚಾರ ಬಂತು ಟೆಂಟ್ ನಲ್ಲಿ ಅಷ್ಟಿಲ್ಲ ವಿಡಿಯೋ ಬಿಡುಗಡೆ ಮಾಡಿದ್ದಾರೆ ಅಂತ ಟೆಂಟ್ ಟೆಂಟ್ ಕ್ಯಾಸೆಟ್ ಸರಿಯಪ್ಪ ತನಿಖೆ ಏನು ಬೇಕೋ ತನಿಖೆ ಮಾಡ್ಕೊಳ್ಳಿ ನಾನು ದಾಖಲೆ ರೆಡಿ ಮಾಡ್ಕೊಂಡಿದ್ದೀನಿ ಫಸ್ಟ್ ಲೇಟ್ ಯಾಕೆ ಲೇಟ್ ಯಾಕೆ ಮಾಡ್ತಾ ಇದೆಯಾ ಮೂರ್ತ ಬೇಕು ನಿಮ್ಗೆ ಯಾವ ಮೂರ್ತ ರೇವಣ್ಣನ ಕೇಳ್ಕೊಂಡು ಇಟ್ಟು ಬಿಟ್ಬಿಟ್ಟು ಮಾಡುವ ಯಾರು ಬೇಡ ಅಂತಾರೆ ಇನ್ನು ಯಾರು ಬೇಡ ಅಂತ ಹೇಳ್ತಾರೆ ತಂದೆ ಬೇರೆ ಹೇಳ್ತಿದ್ರಲ್ಲ ಅದು ಯಾವುದೋ ಆರು ವರ್ಷ ಒಂಬತ್ತು ವರ್ಷದ ಹೆಣ್ಮಗಳು ಅಂತ ಅದನ್ನೂ ಇನ್ನೂ ಯಾಕೆ ರಿಲೀಸ್ ಮಾಡಿಲ್ಲ ಅದು ಯಾರು ಅಂತು ಸೊಪ್ಪರನು ಎಲ್ಲದಕ್ಕೂ ರೆಡಿ ಇದ್ದೀವಿ ಅದಕ್ಕೆಲ್ಲ ನಾನು ಸ್ಟೇಟ್ ಪವರ್ಡು ನಾನು ರೆಡಿ ಇದ್ದೀನಿ ಅಂತ ಸರ್ ಭಾಳ ಸಂತೋಷ ಟೈಮ್ ಫಿಕ್ಸ್ ಮಾಡ್ರಿ ನೀವೆಲ್ಲ ನಿಮ್ಮ ಖಾಲಿ ಮಾತಾಡೋಕ್ಕೋಗ್ಬೇಡಿ ರಾಹುಲ್ ಗಾಂಧಿ ಬಗ್ಗೆ ಮಾತಾಡ್ತಾರೆ ಸರ್ ರಾಹುಲ್ ಗಾಂಧಿನ ಅವರು ನೋಟಿಸ್ ಕೊಟ್ಟು ಅಮಾನತ್ ಮಾಡ್ತಾರ ಗ್ರೆಂಡ್ ಸಲ ಗಂಡಸ್ತನ ಗಂಡಸ್ತನ ಇದ್ದರೆ ಅಂತಾರೆ ಸರ್ ನಾವು ಫ್ರೆಂಡ್ಸು ಪೌರಿಕ ಹೆಣ್ಸು ಯಾರು ನಾವು ಗಿಣ್ಸು ಅಲ್ಲ ನಾವ್ ಯಾರು ಗಣಸಿಲ್ಲ ನಮ್ಗೆ ಯಾರಿಗೂ ತಾಕತ್ತಿಲ್ಲ ಅವ್ರಿಗೆಲ್ಲ ತಾಕತ್ತೋ ಗಂಡಸ್ಥಾನ ಅಂತ ತಿರ್ಗ ಕೆಣಕ್ತ ಇದ್ದೀವಿ ನಾವಲ್ಲ ಕಣಯ್ಯ ನಾವು ಗಣಿಸು ಅಲ್ಲ ಗಣಸೂ ಅಲ್ಲ ನಾವು ಶಕ್ತಿ ನಮ್ಗೆಲ್ಲ